ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ನಾಡಿನಾದ್ಯಂತ 10,000 ಸಬ್ಸ್ಕ್ರೈಬರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋಗಳನ್ನು ಬೆಂಬಲಿಸಿದ್ದಾರೆ. ತಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ಕಾನೂನಿನ ವಿಷಯದ ಕುರಿತು ಜನ ಎಷ್ಟೊಂದು ಜಾಗೃತರಾಗಿದ್ದಾರೆ, ಆಸಕ್ತಿ ಹೊಂದಿದ್ದಾರೆ, ಕುತೂಹಲ ಹೊಂದಿದ್ದಾರೆ ಅನ್ನೋದು ನನಗೆ ಅನುಭವಕ್ಕೆ ಬರ್ತದೆ. ಮತ್ತು ಹಲವಾರು ಜನ ತಮ್ಮ ಅಭಿಪ್ರಾಯಗಳನ್ನು, ತಮ್ಮ ಕಾಮೆಂಟ್ಗಳನ್ನು ಮೇಲಿಂದ ಮೇಲೆ ಮಾಡ್ತಾ ಇದ್ದಾರೆ. ಕೆಲವೊಂದು ಪ್ರಶ್ನೆಗಳು ವೈಯಕ್ತಿಕವಾಗಿರೋ ಕಾರಣಕ್ಕಾಗಿ ನಾನು ಅವರಿಗೆ ತಮ್ಮ ಹತ್ತಿರದ ವಕೀಲರನ್ನ ಭೇಟಿಯಾಗಲು ವಿನಂತಿಸ್ಕೊಳ್ತೇನೆ. ಮತ್ತು ನನ್ನ ಒಂದು ಸಲಹೆ ಬೇಕಾದರೆ ನಾನು ನನ್ನ ಸಮಯವನ್ನು ಅದಕ್ಕಾಗಿ ಮೀಸಲಿಟ್ಟು ತಮಗೆ ಸಲಹೆ ಕೊಡಬೇಕಾಗ್ತದೆ. ಅದಕ್ಕಾಗಿ ತಮ್ಮ ದಾಖಲಾತಿಗಳನ್ನು ಅಭ್ಯಾಸ ಮಾಡಿ ನಾನು ಉತ್ತರ ಕೊಡಬೇಕಾಗ್ತದೆ. ಹೀಗಾಗಿ ನನ್ನದೇ ಆದಂಥ ಫೀಸನ್ನು ನಾನು ಹೇಳಿ ನಾನು ಸಲಹೆ ಕೊಡ್ತಾ ಇದ್ದೀನಿ. ಹೀಗಾಗಿ ನಾಡಿನಾದ್ಯಂತ ಹಲವಾರು ಜನ ನಮ್ಮಿಂದ ಸಲಹೆಯನ್ನು ಪಡಿತಾ ಇದ್ದಾರೆ. ಮತ್ತು ಈ ಒಂದು ಪವಿತ್ರವಾದಂಥ ಏನು ನ್ಯಾಯದಾನ ವೃತ್ತಿ ಇದೆ, ವಕೀಲಿ ವೃತ್ತಿ ಇದೆ, ಇದು ನಿಜಕ್ಕೂ ಒಂದು ಶ್ರೇಷ್ಠವಾದಂಥ ವೃತ್ತಿ ಅಂತೇಳಿ ನನ್ನ ದೃಷ್ಟಿಯಲ್ಲಿ ನಾನು ನಂಬಿದ್ದೇನೆ. ಹೀಗಾಗಿ ಎಲ್ಲ ವೃತ್ತಿಗಳಲ್ಲಿ ಇರುವಂತೆ ಇಲ್ಲಿಯೂ ಸಹಿತ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ. ಅದಕ್ಕೆ ಕೆಲವೊಂದು ಜನರಿಗೆ ಈ ನ್ಯಾಯಾಂಗ ವ್ಯವಸ್ಥೆಯಿಂದ ಒಂದು ಕಹಿ ಅನುಭವ ಆಗಿರ್ತದೆ. ಹಾಗಂತೇಳಿ ಅವರು ಎಲ್ಲ ವಕೀಲರು ಕೆಟ್ಟವರು, ನ್ಯಾಯಾಧೀಶರು ಕೆಟ್ಟವರು ಅಂತೇಳಿ ಅನ್ನೋದನ್ನ ಭಾವನೆ ಇಟ್ಕೊಳ್ಬಾರ್ದು. ಈ ವ್ಯವಸ್ಥೆ ಇಲ್ಲದೆ ಹೋಗಿದ್ರೆ ಸಮಾಜದಲ್ಲೇ ಯಾವ ರೀತಿ ಬೇರೆ ದೇಶಗಳಲ್ಲಿ ಅರಾಜಕತೆ ಆಗಿದೆ ಆ ಥರ ನಮ್ಮ ದೇಶದಲ್ಲಿ ಆಗ್ತಿತ್ತು. ಆದರೆ ನಮ್ಮಲ್ಲಿ ನಿಜವಾಗಿಯೂ ಕಾನೂನು ವ್ಯವಸ್ಥೆ ಅದೇ ಅನ್ನೋ ಕಾರಣಕ್ಕಾಗಿ ಎಲ್ಲ ಶಾಂತಿ ಸೌಹಾರ್ದತೆಯಿಂದ ಸಮಾಜ ಇದೆ ಅನ್ನೋದನ್ನು ನಾವು ಒಪ್ಕೊಳ್ಬೇಕಾಗ್ತದೆ. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಈ ಒಂದು ಏನು ನಾನು ಯೂಟ್ಯೂಬ್ ಚಾನಲ್ ಒಂದು ಜನರಿಗೆ ಕಾನೂನಿನ ಸಾಮಾನ್ಯ ತಿಳುವಳಿಕೆಯನ್ನು ಕೊಡುವ ಉದ್ದೇಶದಿಂದ ಈ ಒಂದು ಚಾನಲನ್ನು ಆರಂಭಿಸಿದ್ದೇನೆ. ಇದರಲ್ಲಿ ಸಮಗ್ರವಾದಂಥ ವಿವರವನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಕಾನೂನಿನ ನಾನು ವಿಡಿಯೋಗಳನ್ನು ಮಾಡಿದ್ದೀನಿ ಅಂದ ಕ್ಷಣಕ್ಕೆ ಅಥವಾ ತಾವು ಆ ವಿಡಿಯೋಗಳನ್ನು ನೋಡಿದರೆ ಅಂದ ತಕ್ಷಣ ತಾವು ವಕೀಲರಾಗ ಸಾಧ್ಯ ಇಲ್ಲ. ಯಾಕಂತಂದರೆ ವಕೀಲ ವೃತ್ತಿ ಅನ್ನೋದು ಯಾವ ರೀತಿ ವೈದ್ಯ ವೃತ್ತಿ, ಇಂಜಿನಿಯರಿಂಗ್ ವೃತ್ತಿಯಂತೆ ಇದು ಒಂದು ಆಳವಾದ ಅಧ್ಯಯನ ಹೊಂದಿರುವಂಥ, ಅಂದರೆ ಕನಿಷ್ಠ 5-6 ವರ್ಷ ಅಧ್ಯಯನ ಮಾಡಿದಾಗ, ಅಭ್ಯಾಸ ಮಾಡಿದಾಗ, ಮತ್ತು ಅಷ್ಟೇ ಅಲ್ಲ, ಒಂದು ವಕೀಲ ವೃತ್ತಿಯನ್ನು ಸ್ವತಃ ಒಂದು 4-5 ವರ್ಷ ಪ್ರಾಕ್ಟೀಸ್ ಮಾಡಿದಾಗ, ಅಂದರೆ ಒಟ್ಟು 10 ವರ್ಷ ಈ ಒಂದು ವೃತ್ತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಾಗ ಮಾತ್ರ ಒಬ್ಬ ವ್ಯಕ್ತಿ ತಾನು ವಕೀಲ ಅನ್ಬೋದು, ನ್ಯಾಯವಾದಿ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥ ಸಾಮರ್ಥ್ಯ ಬರ್ತದೆ. ಹಾಗೆ ನಾವು ಇನ್ನೂ ಒಂದಿಷ್ಟು ಮಾಹಿತಿ ಸಿಕ್ತು ನನಗೆ, ಅದರಿಂದ ನನಗೂ ಕಾನೂನು ಎಲ್ಲ ಗೊತ್ತಿದೆ ಅಂತ ಅನ್ನೋ ಭಾವನೆ ಏನದೆ, ಅದು ಒಂದು ಸಂಕುಚಿತ ಧೋರಣೆಯಿಂದ ಕೂಡಿದಂಥ ವಿಚಾರ ಅಂತೇಳಿ ಅನ್ಬೋದು. ಸೊ ಹಾಗಾಗಿ ದಯವಿಟ್ಟು ಯಾರೇ ವ್ಯಕ್ತಿಗಳು ಒಂದು ಕಾನೂನಿನ ಬಗ್ಗೆ ತಿಳ್ಕೊಳ್ಬೇಕಂತಂದರೆ ಮತ್ತು ತಮ್ಮ ವೈಯಕ್ತಿಕ ಸಮಸ್ಯೆ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ನುರಿತ ವಕೀಲರ ಕಡೆ ಹೋಗ್ಬೇಕಾಗ್ತದೆ. ಅವ್ರಿಗೇನು ಬೇಕಾದಂಥ ಸೂಕ್ತವಾದಂಥ ಫೀಸನ್ನು, ಯಾಕಂದರೆ ಅವರು ತಮ್ಮ ಜೀವನವನ್ನು ಆ ಒಂದು ವೃತ್ತಿಗೆ ಮೀಸಲಿಟ್ಟಿರ್ತಾರೆ ಅಂದಮೇಲೆ ಸಹಜವಾಗಿ ತಮ್ಮ ಅನುಭವಕ್ಕೆ, ತಮ್ಮ ಒಂದು ಸೇವೆಗೆ ಅವರು ಫೀಸನ್ನು ಹೇಳ್ಕೊಳ್ಳುವಂಥದ್ದು ಅವರ ಹಕ್ಕಾಗಿರ್ತದೆ. ಅದು ತಪ್ಪಂತೇಳಿ ಹೇಳೋಕ್ಕಾಗೋಲ್ಲ. ಯಾಕಂತಂದರೆ ಯಾವ ರೀತಿ ವೈದ್ಯರು, ಇಂಜಿನಿಯರು ಅಥವಾ ಬೇರೆ ಪ್ರೊಫೆಷನಲ್ಸ್ ಅದಾರೆ, ಅವರು ತಮ್ಮ ಒಂದು ವೈಯಕ್ತಿಕ ಗಳಿಕೆ ಮೇಲೆ ಅವರ ಜೀವನ ನಡೆಸಬೇಕಾಗ್ತದೆ. ಸರ್ಕಾರದಿಂದ ಯಾವುದೇ ಅನುದಾನ ಅಥವಾ ಸಂಬಳ ಇರೋದಿಲ್ಲ ಅಂದಮೇಲೆ ಅವರು ಸಹಜವಾಗಿ ತಮ್ಮ ಅರ್ಹತೆಗೆ ತಕ್ಕಂತೆ, ತಮ್ಮ ಒಂದು ಸಾಮರ್ಥ್ಯಕ್ಕೆ ತಕ್ಕಂತೆ, ತಮ್ಮ ಪ್ರೌಢಿಮೆಗೆ ತಕ್ಕಂತೆ ಅವರು ತಮ್ಮ ಫೀಸನ್ನು ಕೇಳುವಂಥದ್ದು ಅವರ ಹಕ್ಕು. ಆದರೆ ಅದು ಯೋಗ್ಯವಾಗಿರಬೇಕು, ಅದು ಸೂಕ್ತವಾಗಿರಬೇಕು ಅನ್ನೋದನ್ನು ಸಹಜವಾಗಿ ಇದೆ. ಅದಕ್ಕಾಗಿ ನಾನು ವಕೀಲರಿಗೆ ಎಷ್ಟು ಫೀ ಕೊಡಬೇಕು ಅನ್ನೋದು ಒಂದು ವಿಡಿಯೋ ಮಾಡಿದೆ. ಅದು ಸರಿಸುಮಾರು 1 ಲಕ್ಷ ವೀಕ್ಷಕರು ಆ ವಿಡಿಯೋವನ್ನು ನೋಡಿ ಅದಕ್ಕೆ ಬೆಂಬಲಿಸಿದ್ದಾರೆ. ಹಲವಾರು ವ್ಯಕ್ತಿಗಳು ಸದಭಿರುಚಿಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವೊಂದು ಜನ ಒಂದಷ್ಟು ಏನು ತಮ್ಮ ಕಹಿ ಅನುಭವಗಳಿರ್ತವೆ, ಅದಕ್ಕಾಗಿ ವಕೀಲರೆಲ್ಲ ಕೆಟ್ಟ ಅನ್ನೋ ದೃಷ್ಟಿಯಲ್ಲೂ ಮಾತಾಡಿರ್ತಾರೆ. ಆದರೆ ಇಡೀ ವ್ಯವಸ್ಥೆಯನ್ನು ಸಮಗ್ರವಾಗಿ ನೋಡಿದಾಗ ಇದು ವಾಸ್ತವ ಚಿತ್ರಣ ಅರ್ಥ ಆಗ್ತದೆ. ಹೀಗಾಗಿ ವಕೀಲರಂದ್ರೆ ಅವರು ಸಮಾಜದಿಂದ ಬಂದವರು, ಮತ್ತು ವಕೀಲರೇ ಮುಂದೆ ನ್ಯಾಯಾಧೀಶರಾಗೋರಂಥವ್ರು. ಸೊ ಹೀಗಾಗಿ ಇಲ್ಲಿ ಒಟ್ಟು ವ್ಯವಸ್ಥೆ ಏನಿದೆ ಅದು ನಮ್ಮಿಂದನೇ ಆರಂಭ ಆಗಿದ್ದಂದ್ರೆ ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ. ಮತ್ತು ನ್ಯಾಯದಾನ ವ್ಯವಸ್ಥೆ ನಾವು ತಿಳ್ಕೊಂಡಷ್ಟು ಸರಳವಾದಂಥ ವಿಷಯ ಅಲ್ಲ. ಪಾರ್ಲಿಮೆಂಟ್ನಲ್ಲಿ ಕಾನೂನು ಮಾಡ್ತಾರಂದರೆ ಅವರು ಹಲವಾರು ತಜ್ಞರು ಕೂಡ ಸಲಹೆ ಸೂಚನೆಗಳನ್ನು ಪಡೆದು ಕಾನೂನಿನ ಪಂಡಿತರು ಕೂಡ ಅಭ್ಯಾಸ ಮಾಡಿ ಕಾನೂನನ್ನು ಮಾಡ್ತಾ ಇರ್ತಾರೆ. ಮತ್ತು ಈ ಜಗತ್ತು ಸಂಕೀರ್ಣವಾದಂತೆ ಕಾನೂನು ವ್ಯವಸ್ಥೆನೂ ಸಹಿತ ಸಂಕೀರ್ಣ ವ್ಯವಸ್ಥೆ ಆಗ್ತದೆ. ಯಾಕಂದರೆ ಹೊಸ ಹೊಸ ವಿಜ್ಞಾನಗಳ ಆವಿಷ್ಕಾರಗಳ ಮೂಲಕ ಹೊಸ ಹೊಸ ರೀತಿಯ ಅಪರಾಧಗಳು, ಹೊಸ ಹೊಸ ರೀತಿಯ ದುಷ್ಕೃತ್ಯಗಳು ಸಮಾಜದಲ್ಲಿ ದುಷ್ಟ ವ್ಯಕ್ತಿಗಳು ಮಾಡ್ತಾ ಇರ್ತಾರೆ. ಸೊ ಅವರನ್ನು ಕಟ್ಟಿ ಹಾಕಲು, ತಡೆ ಹಿಡಿಯಲು ಹೊಸ ಹೊಸ ನೀತಿ ನಿಯಮಗಳನ್ನು, ಕಾನೂನುಗಳನ್ನು ಮೇಲಿಂದ ಮೇಲೆ ಮಾಡಲೇಬೇಕಾಗ್ತದೆ. ಕಾನೂನನ್ನು ಸುಧಾರಿಸ್ತಾ ಹೋಗಬೇಕಾಗ್ತದೆ. ಹಾಗಾಗಿ ಕಾನೂನು ಸಂಕೀರ್ಣವಾಗ್ತಾ ಹೋಗ್ತದೆ. ಸೊ ಈ ರೀತಿ ಇದು ಇಷ್ಟೊಂದು ಆಳವಾಗಿರುವಂಥ ವ್ಯವಸ್ಥೆ. ಈಗ ನಿಮ್ಗೆ ಹೇಳ್ಬೇಕಂದ್ರೆ ಎಷ್ಟು ಕಾನೂನು ಅದಾವೆ, ಯಾವ ವಿಷಯಕ್ಕೆ ಎಷ್ಟು ಕಾನೂನು ಅದಾವೆ ಅನ್ನೋದನ್ನ ಹೇಳಲಾರದಷ್ಟು, ಅಂದರೆ ಒಟ್ಟು ಅಂಕಿಅಂಶಗಳನ್ನು ಕೊಡಲಾರದಷ್ಟು, ಅಂದರೆ ವಕೀಲರು, ಸಾಮಾನ್ಯ ವಕೀಲರಿಗೆ ಕೊಡಲಾರದಷ್ಟು ಕಾನೂನುಗಳದಾವೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಕಾನೂನು ಇನ್ನೊಂದು ಕಾನೂನಿಗೆ ತದ್ವಿರುದ್ಧವಾಗಿರುವಂಥ ಘಟನೆಗಳು ನಾವು ನೋಡ್ತಿರ್ತೀವಿ. ಮತ್ತು ಒಂದು ಆ ಕೋರ್ಟಿಗಿರುವಂಥ ಹಕ್ಕು ಇನ್ನೊಂದು ಕೋರ್ಟಿಗಿರುವಂಥ ಹಕ್ಕು ಅಲ್ಲಿ ಸಹಿತ ಅಂದರೆ ಅಧಿಕಾರದ ವ್ಯಾಪ್ತಿ ಕುರಿತಾಗಿನೂ ಗೊಂದಲ ಆಗುವಂಥ ಸಾಧ್ಯತೆಗಳಿರ್ತವೆ. ಸೊ ಹೀಗಾಗಿ ಹಲವಾರು ರೀತಿಯಲ್ಲಿ ಕಾನೂನಿನಲ್ಲಿ ಬಹಳ ಸಂಕೀರ್ಣವಾದಂಥ ವಿಷಯಗಳಿರ್ತವೆ. ಹೀಗಾಗಿ ಒಂದು ನ್ಯಾಯಾಲಯದ ಆದೇಶ ಮತ್ತೊಂದು ನ್ಯಾಯಾಲಯದ ಆದೇಶ ಅವು ಸಹಿತ ಒಮ್ಮೊಮ್ಮೆ ಗೊಂದಲ ಆಗುವಂಥ ಸಂದರ್ಭ ಇರುತ್ತದೆ. ಈ ರೀತಿ ಹಲವಾರು ಈ ತೊಡಕುಗಳನ್ನು ನಿವಾರಿಸಿಕೊಂಡು ಕಾನೂನು ವ್ಯವಸ್ಥೆ ಸಾಗ್ತಾ ಇದೆ. ಸಮಾಜವನ್ನು ನಿಯಂತ್ರಣದಲ್ಲಿಡಲು, ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲು, ಆ ನೊಂದವರಿಗೆ ನ್ಯಾಯ ಕೊಡಲು ಈ ಕಾನೂನು ವ್ಯವಸ್ಥೆ ಇದೆ. ಸೊ ಹೀಗಾಗಿ ಇದರ ಒಂದು ಭಾಗವಾಗಿ ನಾನು ಇದ್ದೇನೆ, ಅದರೊಳಗೆ ಒಂದು ಕೆಲಸ ಮಾಡ್ತಾ ಇದ್ದೇನೆ ಅನ್ನೋದು ಸಹಜವಾಗಿ ನನಗೂ ಒಂದು ಹೆಮ್ಮೆ ಇದೆ. ಸೊ ಈ ಒಂದು ವಿಷಯ ಹೇಳ್ತಾ ನಾನು ಈಗ ನೇರವಾಗಿ ಇವತ್ತಿನ ವಿಷಯ ಜೀವನಾಂಶ ಅನ್ನೋ ಒಂದು ವಿಷಯನ ನಾನು ಹೇಳಬಯಸಿದ್ದೇನೆ. ಈಗಾಗಲೇ ಹೆಣ್ಣು ಮಕ್ಕಳ ಹಕ್ಕುಗಳ ಕುರಿತಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಅದರ ಒಂದು ಭಾಗವಾಗಿ ಈಗ ಜೀವನಾಂಶ ಅಂತ ಹೇಳಿ ನಾನು ಏನು ಅಂಶ ಅಂದರೆ Maintenance ಅಂತೇಳಿ ಹೇಳ್ತಾನೆ ಇಂಗ್ಲೀಷ್ನೊಳಗೆ. ಸೊ ಈ ಒಂದು ವಿಷಯ ಇದು ನಾನು ಮುಖ್ಯವಾಗಿ ಹೇಳೋದಕ್ಕಿಂತ ಮುಂಚೆ ಬಹಳಷ್ಟು ಏನಾಗುತ್ತೆ ಅಂದರೆ ಕಾನೂನಿನ ವ್ಯವಸ್ಥೆ ಯಾವ ಥರ ಹುಟ್ಟಿಕೊಂಡಿತು ನಮ್ಮ ದೇಶದಲ್ಲಿ ಅಂತ ಅಭ್ಯಾಸ ಮಾಡಿದಾಗ, ಸಂವಿಧಾನದ ರಚನೆ ಆದಾಗ ಮತ್ತು ಕಾನೂನು ವ್ಯವಸ್ಥೆ ರೂಪಿತಗೊಳ್ಬೇಕಾದ್ರೆ ಏನು ನಮ್ಮ ದೇಶ ದಾಸ್ಯ ಸಂಕೋಲೆಯಿಂದ ಹಲವಾರು ಶೋಷಣೆಗಳಿಂದ ಏನು ನೊಂದಿದ್ರು. ಹೀಗಾಗಿ ಪ್ರತಿಯೊಬ್ಬರಿಗೂ ಅಥವಾ ಕಾನೂನು ನಿರೂಪಕರಿಗೂ ಹಕ್ಕುಗಳ ಕುರಿತಾಗಿ ಹೆಚ್ಚು ಜಾಗೃತಿ ಮೂಡಿತು. ಹಕ್ಕು ಮತ್ತು ಸ್ವಾತಂತ್ರ್ಯ ಇವುಗಳ ಕುರಿತಾಗಿ ಹೆಚ್ಚಿನ ಆಸಕ್ತಿ ಇದ್ದ ಕಾರಣಕ್ಕಾಗಿ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೆ ಹಕ್ಕನ್ನು ಕೊಡುವಂತದನ್ನ ಮತ್ತು ಸ್ವಾತಂತ್ರ್ಯವನ್ನು ಕೊಡುವಂತದನ್ನ ಹೆಚ್ಚು ಒತ್ತು ಕೊಡಲಾಯಿತು. ಆದರೆ ನಮ್ಮ ಮೂಲತಃ ಸಿದ್ಧಾಂತ ಏನು, ಕರ್ಮ ಅಥವಾ ಕರ್ತವ್ಯ, ಕಾಯಕ ಅಂಥೇಳಿ ಸಿದ್ಧಾಂತಗಳಿದ್ವು. ಅವುಗಳಿಗೆ ಎಲ್ಲೋ ಒಂದು ಮಟ್ಟಿಗೆ ಒತ್ತು ಕೊಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಅನ್ನೋ ಒಂದು ಭಾವನೆನೂ ಇದೆ. ಸೊ ಹೀಗಾಗಿ ಇಲ್ಲಿ ಜನ ಪ್ರತಿಯೊಬ್ಬರು ಹಕ್ಕು ಹಕ್ಕು ಅಂತೇಳಿ ನಾವು ಹಕ್ಕಿನ ಬಗ್ಗೆನೇ ಎಲ್ಲರೂ ಅರಿವು ಮೂಡುವಂಥದ್ದು ಆಯಿತು. ಆದರೆ ಕರ್ತವ್ಯದ ಬಗ್ಗೆ ನಮಗೆ ಯಾರಿಗೂ ಅರಿವು ಮೂಡಲಿಲ್ಲ. ಸೊ ಹೀಗಾಗಿ ಏನದೆ, ಸಮಾಜದಲ್ಲಿ ಕಾನೂನನ್ನು ದುರುಪಯೋಗ ಮಾಡ್ಕೊಳ್ಳುವಂಥವ್ರು, ವಿನಾಕಾರಣ ಪ್ರಕರಣಗಳನ್ನು ದಾಖಲಿಸುವಂಥದ್ದು, ನ್ಯಾಯಾಲಯದಲ್ಲಿ ವಿಳಂಬ ಆಗುವಂಥದ್ದು, ಈ ರೀತಿ ಸಮಸ್ಯೆ ನಾವು ಎದುರಿಸ್ತಾ ಇದ್ದೇವೆ. ಅದಕ್ಕಾಗಿ ಈಗ ನಾನು ಜೀವನಾಂಶ ಅನ್ನೋದನ್ನು ಯಾಕೆ ಈ ಉದಾಹರಣೆ ತಗೊಂಡಿದ್ದೇನೆ ಅಂದರೆ, ಜೀವನಾಂಶ ಅನ್ನೋದು ನಿಜವಾಗಿಯೂ ನೊಂದ ಹೆಣ್ಣು ಮಗಳಿಗೆ ಪಡೆಯಬೇಕಾದಂಥ ಕಾನೂನುಬದ್ಧ ಹಕ್ಕು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಕೌಟುಂಬಿಕ ನ್ಯಾಯಾಲಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರತ್ಯಕ್ಷವಾಗಿ, ಆ ಒಂದು ದುಡ್ಡು ಬರ್ತದೆ ಅನ್ನೋ ಕಾರಣಕ್ಕಾಗಿ ಅಥವಾ ಏನು ಸಂಸಾರಿಕ ಜೀವನವನ್ನು ಸರಿಯಾಗಿ ಆರಂಭನೇ ಮಾಡಿರೋದಿಲ್ಲ, ಆರಂಭದಲ್ಲೇ ಏನೋ ಒಂದು ತಂಟೆ ತಕರಾರು ಮಾಡಿಕೊಂಡು Maintenance ಸಿಗ್ತದೆ ಅಂಥೇಳಿ ಕೇಸ್ ಹಾಕ್ಕೊಂಡು ಕೂತ್ ಬಿಡೋದು. ಈ ರೀತಿ ಕೇಸ್ ಹಾಕೋದ್ರಿಂದ ಏನಾಗ್ಬಿಡ್ತದೆ ಅಂದರೆ ಸಾಂಸಾರಿಕ ಜೀವನನೂ ಹಾಳಾಗಿ ಹೋಗ್ತದೆ, ಮತ್ತು ವಿನಾಕಾರಣ ಕೋರ್ಟ್ನಲ್ಲಿ ಪ್ರಕರಣ ಆಗ್ತದೆ, ಮತ್ತು ಅವರಿಗೆ ಆರ್ಥಿಕ ಸಹಾಯ ಅದು ಕಾಲಾನಂತರದಲ್ಲಿ ಸಿಗ್ತದೆ, ಆದರೆ ಬದುಕು ಹಾಳಾಗುತ್ತದೆ. ಸೊ ಈ ರೀತಿ ನಾವು ವಾಸ್ತವದಲ್ಲಿ ನೋಡ್ತಾ ಇದ್ದೇವೆ. ಹಾಗಂತೇಳಿ ಜೀವನಾಂಶ ಇರಬಾರ್ದಂತಲ್ಲ, ಜೀವನಾಂಶ ಹಕ್ಕು ಕಡ್ಡಾಯವಾಗಿ ಹೆಣ್ಮಕ್ಳಿಗೆ ಬೇಕು. ಯಾಕಂದರೆ ಪುರುಷ ಪ್ರಧಾನ ಏನು ಸಮಾಜ ಮೊದಲಿಂದ ಇತ್ತು, ಅದು ಸ್ತ್ರೀ ಮೇಲೆ ಶೋಷಣೆ ಮಾಡ್ತಾ ಬಂದಿದ್ದ ಕಾರಣಕ್ಕಾಗಿ ಸ್ತ್ರೀಯ ಒಂದು ಹಿತರಕ್ಷಣೆ ಮಾಡಬೇಕಾದದ್ದು ಕಾನೂನು ವ್ಯವಸ್ಥೆಯ ಜವಾಬ್ದಾರಿ. ಹೀಗಾಗಿ ಎಲ್ಲಿ ಪುರುಷ ಶೋಷಣೆ ಇದೆ ಅಲ್ಲಿ ಸ್ತ್ರೀಗೆ ರಕ್ಷಣೆ ಬೇಕಾಗ್ತದೆ. ಅದಕ್ಕಾಗಿ ಇದು ಜೀವನಾಂಶ ಅನ್ನೋದು ಒಂದು ಅವರಿಗೆ ಪ್ರಬಲವಾಗಿ ಇರುವಂಥ ಒಂದು ಅಸ್ತ್ರ ಅಂತ ಹೇಳ್ಬೋದು. ಆದರೆ ಇಲ್ಲಿ ನಾನು ಹೇಳ್ತಾ ಇರೋದು ಜೀವನಾಂಶ ಅದನ್ನು ನಿಜವಾಗಿ ಅವಶ್ಯಕತೆ ಇರುವಂಥ ಹೆಣ್ಮಕ್ಳು ಉಪಯೋಗ ಮಾಡಿದರೆ ಅದು ನಿಜವಾದ ಜೀವನಾಂಶ, ಅದು ಅರ್ಥ ಬರ್ತದೆ. ಇಲ್ಲಾಂದರೆ ಜೀವನ ನಾಶ ಅಂತೇಳಿ ಅನ್ನೋದನ್ನು ನಾನು ಇಲ್ಲಿ ಒತ್ತು ಕೊಟ್ಟು ಹೇಳ ಬಯಸ್ತೀನಿ. ಸೊ ಈ ಜೀವನಾಂಶ ಪದದ ನಿಘಂಟಿನ ಅರ್ಥ ಬೆಂಬಲ ಅಥವಾ ನಿರ್ವಹಣೆ ಅಂತೇಳಿ ಒಂದು ಅರ್ಥ ಬರ್ತದೆ. ಇದನ್ನು ಹಿಂದೂ ದತ್ತಕ ಮತ್ತು ಜೀವನಾಂಶ ಕಾಯ್ದೆ, ಈ ಒಂದು ಕಾಯ್ದೆಯೊಳಗೆ ಒಂದು ಡೆಫಿನಿಷನ್ ಇದೆ. ಅದನ್ನ ಜೀವನಾಂಶ ಅಂದ್ರೆ ರೋಟಿ ಕಪಡ ಅವ್ರ ಮಕಾನ್ ಅಂತ ಹೇಳ್ತಾರೆ. ಅದನ್ನ ಆಹಾರ, ಬಟ್ಟೆ, ನಿವಾಸ, ಶಿಕ್ಷಣ ಮತ್ತು ವೈದ್ಯಕೀಯ ಸೌಲಭ್ಯ ಮತ್ತು ಚಿಕಿತ್ಸೆಗಾಗಿ ಈ ಒಂದು ಜೀವನಾಂಶವನ್ನ ಕೊಡಬೇಕಾಗ್ತದೆ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ವಿವಾಹಿತ ಮಗಳಿದ್ದಂದ್ರೆ ಅವಳ ವಿವಾಹದ ಖರ್ಚು, ಮದುವೆ ಖರ್ಚು ಸಹಿತ ಅಲ್ಲಿ ಆ ಒಂದು ಜೀವನಾಂಶದ ಒಂದು ಹಕ್ಕಿನಲ್ಲಿ ಒಳಗೊಂಡಿದೆ ಅನ್ನೋದನ್ನ ಇಲ್ಲಿ ಕಾನೂನು ಹೇಳ್ತದೆ. ಆದರೆ ಜೀವನಾಂಶದ ಅರ್ಹತೆಯು ನಿಶ್ಶೇಷವಾಗಿ ಒಬ್ಬ ವ್ಯಕ್ತಿಗೆ ತನ್ನ ಆದಾಯದೆ ಅಥವಾ ತನಗೆ ಇರುವಂತಹ ಸೌಲಭ್ಯಗಳೇನಿದಾವೆ ಅವುಗಳ ಮೂಲಕ ತನ್ನನ್ನು ತಾನು ಕಾಪಾಡಿಕೊಳ್ಳಕ್ ಆಗ್ತಾ ಇಲ್ಲ, ತನ್ನನ್ನು ತಾನು ಸಲಹಿಕೊಳ್ಳಕ್ ಆಗೋಲ್ಲ, ಮೇಂಟೈನ್ ಮಾಡೋಕ್ಕಾಗೋಲ್ಲ ಅನ್ನೋ ಪ್ರಶ್ನೆ ಬಂದಾಗ ಈ ಒಂದು ಜೀವನಾಂಶದ ಹಕ್ಕು ಬರ್ತದೆ ಅಂತೇಳಿ ಕಾನೂನು ಹೇಳ್ತದೆ. ಸೊ ಅದು ಸಾಮಾನ್ಯವಾಗಿ ಅವರ ಅಗತ್ಯತೆಗಳ ಮತ್ತು ಜೀವನಕ್ಕೆ ಅಗತ್ಯವಾದ ವೆಚ್ಚಗಳನ್ನು ಒಳಗೊಂಡಿರ್ತದೆ. ಸೊ ಅಂದ್ರೆ ಏನು ನೆಸೆಸಿಟೀಸ್ ಅಂತ ಹೇಳ್ತೀವಿ, ಮೂಲಭೂತವಾಗಿ ಒಬ್ಬ ವ್ಯಕ್ತಿಗೆ ಏನು ಅವಶ್ಯಕತೆ ಇದೆ. ಯಾಕಂದ್ರೆ ನಾವು ನಮ್ಮ ಒಂದು ಕುಟುಂಬದ ಹಿನ್ನೆಲೆಯನ್ನು ನೋಡ್ಬೇಕಾಗ್ತದೆ, ನಮ್ಮ ಆರ್ಥಿಕ ಹಿನ್ನೆಲೆಯನ್ನು ನೋಡ್ಬೇಕಾಗ್ತದೆ. ಅದರ ಆಧಾರದ ಮೇಲೆ ನಮಗೆ ಎಷ್ಟು ಅವಶ್ಯಕತೆ. ಒಬ್ಬ ಬಡ ಮನುಷ್ಯನಿಗೆ ತಿಂಗಳಿಗೆ ಒಂದು 5,000 ರೂಪಾಯಿ ಆದರೂ ಸಾಕಾಗಬಹುದು. ಆದರೆ ಒಬ್ಬ ಶ್ರೀಮಂತ ವ್ಯಕ್ತಿ ಇದ್ಲಂದ್ರೆ, ಅವರು ಶ್ರೀಮಂತ ಹಿನ್ನೆಲೆಯಿಂದ ಬಂದ ವ್ಯಕ್ತಿ ಇದ್ದರೆ ಅವ್ರಿಗೆ 1 ಲಕ್ಷ ಆದ್ರೂ ಸಾಲುವುದಿಲ್ಲ. ಸೊ ಈ ರೀತಿ ಒಂದು ವಾಸ್ತವ ಇರ್ತದೆ. ಸೊ ಹಾಗಾಗಿ ಅವರವರ ಒಂದು ಹಿನ್ನೆಲೆಯನ್ನ ಇಟ್ಕೊಂಡು ಅವರಿಗೆ ಏನು ಅವಶ್ಯಕತೆ ಇದೆ, ಅವರಿಗೆ ಊಟ ವಸತಿಗಾಗಿ ಬೇಕಾಗಿದೆ ಅಥವಾ ವೈದ್ಯಕೀಯ ಚಿಕಿತ್ಸೆಗಾಗಿ ಬೇಕಾಗಿದೆ, ಶಿಕ್ಷಣಕ್ಕಾಗಿ ಬೇಕಾಗಿದೆ, ಹೀಗೆ ಹಲವಾರು ವಿಷಯಗಳನ್ನ ನ್ಯಾಯಾಲಯ ಗಮನಿಸಿಕೊಂಡು ಅವರ ಏನು ಅಗತ್ಯಗಳದಾವೆ, ಅವಶ್ಯಕತೆಗಳ ಅದಾವೆ, ಅವುಗಳಿಗೆ ಹಾಗೆ ಇದನ್ನು Maintenance ಕೊಡುವಂಥದನ್ನ ಕಾನೂನು ಹೇಳ್ತದೆ. ಇನ್ನು ಸಂವಿಧಾನದ 39ನೇ ಆರ್ಟಿಕಲ್ ಏನು ಹೇಳ್ತದೆ ಅಂದ್ರೆ, ಪುರುಷರು ಮತ್ತು ಮಹಿಳೆಯರಿಗೆ ಸಮಾನವಾಗಿ ಜೀವನೋಪಾಯದ ಹಕ್ಕನ್ನು ಹೊಂದಲು ಮತ್ತು ಮಕ್ಕಳಿಗೆ ಅವಕಾಶಗಳು ಮತ್ತು ಸೌಲಭ್ಯಗಳನ್ನು ನೀಡಲು ನಿರ್ದೇಶಿಸುತ್ತದೆ. ಇದು ಒಂದು ಸಂವಿಧಾನದ ಉದ್ದೇಶ. ಸೊ ಇದು ಸಾಮಾನ್ಯವಾಗಿ ಒಂದು ತತ್ವವನ್ನ ಎಲ್ಲ ದೇಶದ ಜನರಿಗೆ ಒಂದು ಕೊಡು ಮಾಡಿದಂಥ ಒಂದು ಸಿದ್ಧಾಂತ ಅಂತ ಹೇಳ್ಬೇಕು. ಸೊ ಇಲ್ಲಿ ಒಟ್ಟಾರೆಯಾಗಿ ಪುರುಷರು ಮತ್ತು ಮಹಿಳೆಯರಿಗೆ ಸಮಾನವಾದಂಥ ಬದುಕುವಂಥ ಹಕ್ಕನ್ನ ಇಲ್ಲಿ ಕಾನೂನು ಕೊಡ್ತದೆ, ಸಂವಿಧಾನ ಕೊಡ್ತದೆ. ಅದೇ ರೀತಿ ಮಕ್ಕಳಿಗೂ ಸಹಿತ ಅವರಿಗೆ ಏನು ಅಪಾರ್ಚುನಿಟೀಸ್ ಅಂತ ಹೇಳ್ತೀವಿ ಮತ್ತು ಸೌಲಭ್ಯಗಳನ್ನು ಕೊಡುವಂಥದ್ದು. ಈ ರೀತಿ ಈ ಸಂವಿಧಾನದ ಉದ್ದೇಶ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಇನ್ನು ಇದಕ್ಕಾಗಿ ಇರುವಂಥ ಕಾನೂನುಗಳು ಯಾವುದಂತಂದ್ರೆ, ಹಿಂದೂಗಳಿಗಾಗಿ ಎರಡು ಮುಖ್ಯ ಕಾನೂನುಗಳು ಬರ್ತವೆ. ಹಿಂದೂ ದತ್ತಕ ಮತ್ತು ಜೀವನಾಂಶ ಕಾಯ್ದೆ ಮತ್ತು ಎರಡನೇದು ಹಿಂದೂ ವಿವಾಹ ಕಾಯ್ದೆ ಅಂತೇಳಿ ಇವೆರಡು ಕಾಯ್ದೆಗಳು ಬರ್ತವೆ. ಮತ್ತು ಇನ್ನು ಹಿಂದೂಗಳ ಹೊರತಾಗಿ ಅಂದ್ರೆ ಹಿಂದೂಗಳು ಮತ್ತು ಬೇರೆಯವರಿಗೆ ಎಲ್ಲರಿಗೂ ಅನ್ವಯಿಸುವಂತಹ ಸಮಾನವಾದಂಥ ಕಾನೂನುಗಳು ಮೂರು ಕಾನೂನು ಅದಾವೆ ಈ Maintenance ಕುರಿತಾಗಿ. ಅದು ಕೌಟುಂಬಿಕ ಹಿಂಸೆಯಿಂದ ಮಹಿಳೆಯರ ರಕ್ಷಣೆ ಕಾಯ್ದೆ ಅಂದ್ರೆ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅಂತ ಹೇಳ್ತೀವಿ ಆ ಕಾಯ್ದೆಯೊಳಗೆ, ಮತ್ತು ಪೋಷಕರು ಮತ್ತು ಹಿರಿಯ ನಾಗರಿಕರ ಜೀವನಾಂಶ ಮತ್ತು ಕಲ್ಯಾಣ ಕಾಯ್ದೆ ಅಂತೇಳಿ. ಸೊ ಇವೆರಡು ಕಾಯ್ದೆಗಳ ಬಗ್ಗೆ ಈಗಾಗಲೇ ನಾನು ಹೇಳಿದ್ದೇನೆ. ಡೊಮೆಸ್ಟಿಕ್ ವೈಲೆನ್ಸ್ ಕಾಯ್ದೆನೂ ಹೇಳಿದ್ದೀನಿ ಮತ್ತು ಸೀನಿಯರ್ ಸಿಟಿಜನ್ಸ್ ಆಕ್ಟ್ ಅಂತೇಳಿ ಅದನ್ನು ಹೇಳಿದ್ದೀನಿ. ಆಮೇಲೆ ಏನು ಹೊಸ ಏನು CRPC ಅಂದ್ರೆ ಏನು CRPC ಕಾಯ್ದೆ 1973 ಇತ್ತು, ಆ ಕಾಯ್ದೆಯನ್ನ ತಿದ್ದುಪಡಿ ಮಾಡಿ ಈಗ ಭಾರತೀಯ ನಾಗರಿಕ ರಕ್ಷಣಾ ಸಂಹಿತೆ ಅಂದ್ರೆ BNSS ಅಂತೇಳಿ ಈ ಒಂದು ಹೊಸ ಕಾನೂನು 2023ರಲ್ಲಿ ಮಾಡಿದ್ದಾರೆ. ಈ ಕಾನೂನಿನೊಳಗೂ ಸಹಿತ ಏನು ಮೂಲತಃ 125 125 CrPC ಅಂತ ಇದ್ದು ಅದನ್ನೇ ಈಗ ಹೊಸ ಕಾಯ್ದೆ ಒಳಗೆ ಬಂದಿದೆ. ಇದು ಸಹಿತ ಎಲ್ಲರಿಗೂ ಅನ್ವಯಿಸುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಈ ಎಲ್ಲ ಕಾನೂನುಗಳ ಉದ್ದೇಶ ಏನಂದ್ರೆ, ಪುರುಷನು ತನ್ನ ಹೆಂಡತಿ, ಮಕ್ಕಳು ಮತ್ತು ಪೋಷಕರ ವಿಷಯದಲ್ಲಿ ಸಮಾಜಕ್ಕೆ ನೀಡಬೇಕಾದ ನೈತಿಕ ಹೊಣೆಗಾರಿಕೆಗಳನ್ನು ನಿರ್ವಹಿಸುವಂತೆ ಅವರನ್ನು ಒತ್ತಾಯಿಸುವುದು. ಸೊ ಒಬ್ಬ ಪುರುಷನು ಏನು ಕುಟುಂಬದ ಪ್ರಧಾನ ಇರ್ತಾನೆ, ಅವನಿಗೆ ಕೈಯಲ್ಲಿ ಎಲ್ಲ ಅಧಿಕಾರ ಇರ್ತದೆ ಮತ್ತು ಆಸ್ತಿಗಳು ಅವನ ಹೆಸರು ಇರ್ತವೆ ಮತ್ತು ಉದ್ಯೋಗ ಎಲ್ಲ ಅವನೇ ಮಾಡ್ತಿರ್ತಾನೆ. ಕುಟುಂಬದ ಏನು ಸದಸ್ಯರು, ಹೆಂಡತಿ ಅಥವಾ ಮನೆಯನ್ನು ನೋಡ್ಕೊಂಡು ಹೋಗ್ತಿರ್ತಾಳೆ. ಮಕ್ಕಳು ಏನು ಇನ್ನೂ ಚಿಕ್ಕವರಿರ್ತಾರೆ, ಅವರು ಆರ್ಥಿಕವಾಗಿ ಸದೃಢರಾಗಿರುವುದಿಲ್ಲ, ಸ್ವತಂತ್ರ ಆಗಿರುವುದಿಲ್ಲ. ಸೊ ಇವ್ರನ್ನೆಲ್ಲ ನೋಡ್ಕೊಳ್ಬೇಕಾದಂಥ ಒಂದು ಏನು ಹೊಣೆಗಾರಿಕೆ ಆ ವ್ಯಕ್ತಿಯ ಕುಟುಂಬದ ಯಜಮಾನನ ಹೊಣೆಗಾರಿಕೆ ಅನ್ನೋದನ್ನ ಇಲ್ಲಿ ಕಾನೂನು ಹೇಳ್ತದೆ. ಈ ರೀತಿ ಇಲ್ಲಿ ಇಂಥ ಸಂದರ್ಭದಲ್ಲಿ ಏನು ನಿರ್ಲಕ್ಷಿಸಲ್ಪಟ್ಟ ಹೆಂಡತಿ ಇರ್ಬೋದು, ಮಕ್ಕಳು ಇರ್ಬೋದು, ಅವರನ್ನ ಹಾಗೆ ಬಿಟ್ರೆ, ಅಂದ್ರೆ ಅವರ ಗಂಡ ನೋಡ್ಕೊಳ್ಳಿಲ್ಲ, ತಂದೆ ನೋಡ್ಕೊಳ್ಳಿಲ್ಲ ಅಂತ ಹೇಳಿ ಅವ್ರನ್ನ ಹಾಗೆ ಬಿಟ್ಬಿಟ್ರೆ ಅವರು ಭಿಕ್ಷುಕರಾಗಿ ನಿರ್ಗತಿಕರಾಗುವಂಥದ್ದು ಅಥವಾ ಜೀವನೋಪಾಯಕ್ಕಾಗಿ ಅಲೆಮಾರಿತನ, ಅನೈತಿಕತೆ, ಅಪರಾಧದ ಜೀವನಕ್ಕೆ ತಳ್ಳುವುದನ್ನ ತಪ್ಪಿಸುವಂತ ಉದ್ದೇಶ ಈ ಒಂದು ಜೀವನಾಂಶದ ಕಾಯ್ದೆಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಅಂದ್ರೆ ಇದರ ಸದುದ್ದೇಶವನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಸೊ ಈ ರೀತಿ ಇಲ್ಲಿ ಜೀವನಾಂಶದ ಕಾಯ್ದೆ ಇದೆ. ಇನ್ನು ಈ ಉಳಿದ ಎಲ್ಲ ಅಂಶಗಳನ್ನ, ಅಂದ್ರೆ ವಿಶೇಷವಾಗಿ ನಾನು ಈಗಾಗಲೇ ಈ ಎರಡು ಕಾಯ್ದೆಗಳನ್ನ ಹೇಳಿದ್ದೇನೆ, ಡೊಮೆಸ್ಟಿಕ್ ವೈಲೆನ್ಸು ಮತ್ತು ಸೀನಿಯರ್ ಸಿಟಿಸನ್ ಕಾಯ್ದೆ ಬಗ್ಗೆ ಹೇಳಿದ್ದೇನೆ. ಇನ್ನು ಮುಖ್ಯವಾಗಿ ಹಿಂದೂ ದತ್ತಕ ಮತ್ತು ಜೀವನಾಂಶ ಕಾಯ್ದೆ ಮತ್ತು ಹಿಂದೂ ವಿವಾಹ ಕಾಯ್ದೆ ಮತ್ತು ಭಾರತೀಯ ನಾಗರಿಕ ರಕ್ಷಣಾ ಸಂಹಿತೆ ಇವುಗಳ ಕುರಿತಾಗಿ ನಾನು ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಧನ್ಯವಾದಗಳು.